ದೇವರು ನನ್ನನ್ನು ಮರೆತು ಬಿಟ್ಟಿದ್ದಾರಾ? ನಾನು ಇನ್ನೂ ಇರುವುದು ಆತನಿಗೆ ತಿಳಿದಿದೆಯೇ? ಸಾಮಾನ್ಯವಾಗಿ ಸನ್ನಿವೇಶಗಳು ನಮ್ಮ ಕೈಮೀರಿ ಹೋಗುವಾಗ ಈ ರೀತಿಯ ಭಾವನೆಗಳು ಬರ್ತವೆ. ನಮ್ಮ ಸ್ನೇಹಿತರಿಗೆ ನಮ್ಮೊಂದಿಗೆ ಕಳೆಯುವುದಕ್ಕೆ ಸಮಯವು ಇಲ್ಲದೆ ಹೋದಾಗಲೂ ಈ ಭಾವನೆಗಳು ಬರ್ತವೆ. ಈ ರೀತಿಯ ಸಮಯಗಳಲ್ಲಿ ನಮ್ಮ ಬದುಕಿನ ನೋವು ಹಾಗೂ ಪಶ್ಚಾತ್ತಾಪಗಳನ್ನು ನಾವು ನೆನೆಸಿಕೊಳ್ತೇವೆ. ನಮ್ಮೊಳಗೆ ಬಹಳ ನಕಾರಾತ್ಮಕತೆ ಇರುವುದರಿಂದ ಕೆಲವು ಬಾರಿ ಈ ಹೊಸ ವರ್ಷದಲ್ಲಿ ಹೊಸತೇನಿದೆ ಎಂಬುದು ಆಶ್ಚರ್ಯ ಮೂಡಿಸ್ತದೆ. ಅದೇ ಸ್ಥಳ, ಅದೇ ಭಾವನೆಗಳು, ಅದೇ ಪರಿಸ್ಥಿತಿ ಹಾಗೂ ಅದೇ ಜನರು. ಯೋಸೇಫ ಒಬ್ಬ ಯವನಸ್ಥ ಬಾಲಕ ತನ್ನ ಜೀವಿತದಲ್ಲಿ ಪದೇ ಪದೇ ನೋವನ್ನ ಅನುಭವಿಸುತ್ತಾನೆ. ಸೆರೆಮನೆಯಲ್ಲಿರುವಾಗ ಸ್ನೇಹಿತರನ್ನ ಮಾಡಿಕೊಂಡು ಅವರು ದುಃಖದಲ್ಲಿರುವಾಗ ಅವರನ್ನ ಹುರಿದುಂಬಿಸುತ್ತಾನೆ. ಆದಿಕಾಂಡ ನಲವತ್ತು ಆರು ಹಾಗೂ ಏಳರಲ್ಲಿ ಓದುವ ಹಾಗೆ ಬೆಳಿಗ್ಗೆ ಯೋಸೇಫನು ಅವರ ಬಳಿಗೆ ಬಂದಾಗ ಅವರು ಚಿಂತೆಯುಳ್ಳವರಾಗಿ ಕಾಣಿಸಿದರು. ವಚನ ಏಳು, ಅದನ್ನು ಅವನು ನೋಡಿ, ನಿಮ್ಮ ಮುಖವು ಈ ಹೊತ್ತು ಯಾಕೆ ಕಳೆಗುಂದಿತು ಎಂದು ತನ್ನ ದಣಿಯ ಮನೆಯೊಳಗೆ ತನ್ನೊಂದಿಗೆ ಕಾವಲಲ್ಲಿದ್ದ ಫರೋಹನ ಉದ್ಯೋಗಸ್ಥರನ್ನು ಕೇಳಿದನು. ಪಾನದಾಯಕರಲ್ಲಿ ಮುಖ್ಯಸ್ಥನು ತನ್ನ ಕನಸಿನಿಂದ ವಿಚಲಿತನಾಗಿರ್ತಾನೆ. ಯೋಸೇಫನು ಕೊಡುವಂಥ ವಿವರಣೆ ನಿಜವಾಗ್ತದೆ ಹಾಗೂ ಆ ಕನಸು ನಿಜವಾದಾಗ ತನ್ನನ್ನು ನೆನೆಸಿಕೊಳ್ಳಬೇಕೆಂದು ಆತನಿಗೆ ಹೇಳಿರುತ್ತಾನೆ. ಆದರೆ ಆ ಪಾನದಾಯಕರ ಮುಖ್ಯಸ್ಥನು ಅವನನ್ನ ಮರೆತು ಬಿಡುತ್ತಾನೆ. ವಚನ ಇಪ್ಪತ್ತ ಮೂರು. ಎಷ್ಟು ನಿಜ ಅಲ್ವಾ? ಜನರು ನೀವು ತೋರಿದ ಉಪಕಾರವನ್ನ ಮರೆತು ಬಿಡ್ತಾರೆ ಹಾಗೂ ನಿಮ್ಮನ್ನು ಸಹ ಮರೆತು ಬಿಡ್ತಾರೆ. ನೀವು ಮಾಡಿದ ಉಪಕಾರವನ್ನ ಸಹ ಅವರಿಗೆ ನೆನಪಿಸಲು ನಿಮ್ಮಲ್ಲಿ ಯಾವುದೇ ಮಾರ್ಗವಿರುವುದಿಲ್ಲ. ಹೀಗೆ ಯೋಸೇಫನು ಸುಮಾರು ಎರಡು ವರ್ಷಗಳ ಕಾಲ ಸುತ್ತಮುತ್ತಲು ಕತ್ತಲೆಯಿಂದಾವರಿಸಿರುವ, ಅನಿಶ್ಚಿತತೆಯೇ ತುಂಬಿರುವ, ಯಾರೂ ಸಹಾಯಕ್ಕೆ ಇರದ ಕತ್ತಲೆ ಕೋಣೆಯಲ್ಲಿ ಇರ್ತಾನೆ. ಈ ಸಮಯದಲ್ಲಿ ಈ ಸಮಯದಲ್ಲಿ ದೇವರು ಫರೋಹನಿಗೆ ಕನಸನ್ನ ಕೊಡುವುದರ ಮೂಲಕ ತನ್ನ ಉಪಸ್ಥಿತಿಯನ್ನ ತಿಳಿಯಪಡಿಸ್ತಾನೆ. ಫರೋಹನನ ಕನಸಿನ ಅರ್ಥವನ್ನ ವಿವರಿಸಲು ಯೋಸೇಫನನ್ನ ಕರೆ ಕಳಿಸಲಾಗ್ತದೆ. ದೇವರು ಯೋಸೇಫನನ್ನು ನೆನಪಿಸಿಕೊಳ್ಳುತ್ತಾನೆ. ನನ್ನ ಸ್ನೇಹಿತನೇ, ಮತ್ತೊಮ್ಮೆ ಹೇಳ ಬಯಸುತ್ತೇನೆ, ದೇವರು ಯೋಸೇಫನನ್ನ ನೆನಪಿಸಿಕೊಳ್ಳುತ್ತಾನೆ. ಅವನನ್ನು ಕೇವಲ ಕರೆ ಕಳುಹಿಸಲಿಲ್ಲ, ಅವನನ್ನ ಶ್ಲಾಘಿಸಿ ಗೌರವಿಸಲಾಗ್ತದೆ. ಯೆಶಾಯ ನಲವತ್ತ ಒಂಬತ್ತು ಹದಿನೈದರಿಂದ ಹದಿನೇಳು. ಒಬ್ಬ ಹೆಂಗಸು ತನ್ನ ಹೆತ್ತ ಮಗುವಿನ ಮೇಲೆ ಕರುಣೆಯಿಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೆ. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಛಿದ್ರಿಸಿದ್ದೇನೆ, ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ನೀವು ದೇವರ ಕಣ್ಣೆದುರಿನಲ್ಲಿದ್ದೀರಾ?
ಈ ತಿಂಗಳು ಅಯ್ಯೋ ಎಲ್ಲರೂ ನನ್ನನ್ನು ಮರೆತು ಬಿಟ್ಟಿದ್ದಾರೆ ಅನ್ನುವ ಆಲೋಚನೆಯಲ್ಲಿ ಕಳೆಯುವಂಥದ್ದು ಬೇಡ. ನೀವು ದೇವರ ಕಣ್ಣೆದುರಿನಲ್ಲಿದ್ದೀರಾ. ಆತನು ನಿಮ್ಮನ್ನು ವಹಿಸುತ್ತಾನೆ. ನೀವು ಆತನ ಕೈಯಲ್ಲಿ ಸುರಕ್ಷಿತರಾಗಿದ್ದೀರಿ. ಆತನು ನಿಮ್ಮನ್ನು ಪ್ರೀತಿಸುತ್ತಾನೆ. ಶುಭ ತಿಂಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ.